ಪರಸ್ಪರ ಎರಡು ವರ್ಷಗಳಿಂದ ಹುಡುಗ ಹುಡುಗಿ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ದು, ಹುಡುಗನ ಕಡೆಯವರು ಹುಡುಗಿಯನ್ನ ನಿರಾಕರಿಸಿರುವ ಹಿನ್ನೆಲೆಯಲ್ಲಿ ಯುವತಿಯೊಬ್ಬಳು ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿರುವ ಘಟನೆ ಚಿಂತಾಮಣಿ ತಾಲೂಕಿನ ಗೋಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿರುವ ಯುವತಿ ಚಿಂತಾಮಣಿ ತಾಲೂಕು ಮರಗಲಮಲ್ಲ ಹೋಬಳಿ ಗೋಪಲ್ಲಿ ಗ್ರಾಮದ ಹತ್ತೊಂಬತ್ತು ವರ್ಷದ ಸುಕನ್ಯಾ ಅವರಾಗಿದ್ದಾರೆ. ಗೋಪಲ್ಲಿ ಗ್ರಾಮದ ಎಪ್ಪತ್ಮೂರು ವರ್ಷದ ನಿತಿನ್ ಹಾಗೂ ಹತ್ತೊಂಬತ್ತು ವರ್ಷದ ಸುಕನ್ಯಾ ಅವರು ಒಂದೇ ಗ್ರಾಮದ ಹಾಗೂ ಒಂದೇ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಎರಡು ವರ್ಷಗಳಿಂದ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಿ ಕಳೆದ ಮೂರು ದಿನಗಳ ಹಿಂದೆ ಕೈವಾರ ಬಳಿಯ ದೇವಸ್ಥಾನದಲ್ಲಿ ಮದುವೆಯಾಗಿದ್ದರು. ಸಂಬಂಧಗಳ ಪ್ರಕಾರ ಯುವಕ ಯುವತಿಗೆ ಅಣ್ಣನ ವರಸೆ ಆಗಿರುವುದರಿಂದ ಯುವಕನ ಕಡೆಯವರು ಈ ಸಂಬಂಧ ಬೇಡ ಎಂದು ಹುಡುಗಿಯ ಮದುವೆಗೆ ನಿರಾಕರಿಸಿದ್ದರಿಂದ ಸುಕನ್ಯಾ ತನಗೆ ಅದೇ ಹುಡುಗ ಬೇಕು, ಇಲ್ಲವಾದರೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತಿಳಿಸಿ ಸೋಮವಾರ ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿತ್ತು. ವಿಷ ಕುಡಿದಿದ್ದ ಯುವತಿಯನ್ನ ಕೂಡಲೇ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾರೆ. ಇನ್ನು ಸುಕನ್ಯಾ ತನಗೆ ಅದೇ ಹುಡುಗ ಬೇಕು ಎಂದು ಹಠ ಹಿಡಿದು ಕೂತಿದ್ದು, ಈ ಘಟನೆ ಬಗ್ಗೆ ಕೆಂಚರ್ಲಾ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಗೋಪಲ್ಲಿ. ನಾವು ನಿತಿನ್ ಅಂತ ನಾವು ಲವ್ ಮಾಡಿದ್ವಿ. ನಾವು ಮದುವೆ ಮಾಡಿಕೊಂಡ್ರೆ ಐದು ದಿನ ಆಯಿತು. ಮತ್ತು ಸೆಟ್ಲ್ಮೆಂಟ್ ಮಾಡಿಬಿಟ್ಟು ಅವ್ನು ಮೂರು ದಿವಸ ಟೈಮ್ ಕೊಟ್ಟರು. ಅವ್ರ ಮನೆಗೆ ಅವ್ನು ಕರ್ಕೊಂಡೋಗಿ, ನನ್ನ ಮನೆಗೆ ನನ್ನ ಕರ್ಕೊಂಡೋಗಿ, ಅವ್ರ ತಂದೆ ತಾಯಿ ಅವ್ನ ಫೋರ್ಸಿಂದ ಮದುವೆ ಮಾಡಿಬಿಟ್ಟಿದೆ. ಅದಕ್ಕೆ ನಾನು ಈ ಥರ ಮಾಡಿಕೊಂಡೆ. ನನಗೆ ಅವನೇ ಬೇಕು. ಪಾಯ್ಸನ್ ಕುಡಿದ್ಬಿಟ್ಟೆ.
ಯಾವ ಉದ್ದೇಶಕ್ಕೆ ಪಾಯ್ಸನ್ ಪಾಯ್ಸನ್?
ಅವ್ನಿಗೆ ಮದುವೆ ಮಾಡ್ತಾನೆ ಅನ್ನೋ ಭಯದಿಂದ ನಾನು ಕುಡಿದ್ಬಿಟ್ಟೆ. ನಮ್ಮ ಹೆಸರು ಗೋಪಲ್ಲಿ. ನಾವು ನಿತಿನ್ ಅಂತ ಒಬ್ಬ ಲವ್ ಮಾಡಿದ್ವಿ. ನಾವು ಮದುವೆ ಆಗಿದ್ವಿ ಕೈವಾರ ದೇವಸ್ಥಾನ ರೋಡಲ್ಲಿ ಪಕ್ಕದಲ್ಲಿ. ನಾವು ಮದುವೆ ಆಗಿ ಐದು ದಿವಸ ಆಯಿತು. ನಾವು ಮನೆಯಿಂದ ಓಡಿ ಬಂದುಬಿಟ್ಟಿದ್ದೀವಿ. ಮದುವೆ ಆದಮೇಲೆ ನಾವು ಪೊಲೀಸ್ ಸ್ಟೇಷನ್ ಕಂಚಾರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಮೂರು ದಿವಸ ಟೈಮ್ ಕೊಟ್ಟರು. ಅವ್ರ ಮನೆಯಲ್ಲಿ ಹುಡುಗ, ಅವ್ರ ಮನೇಲಿ ನನ್ನ ತಂದೆ ತಾಯಿ ಹತ್ರ ನಾನು ಇರ್ಬೇಕಂತ ಹೇಳಿದ್ರು. ಮತ್ತು ಇವಾಗ ನಾವು ಮದುವೆ, ಅವ್ರ ತಂದೆ ತಾಯಿ ಮದುವೆ ಫೋರ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಭಯದಿಂದ ನಾನು ಸೂಸೈಡ್ ಮಾಡ್ಕೊಂಡು, ನನಗೆ ಅವನೇ ಬೇಕು, ನನಗೆ ನ್ಯಾಯ ಬೇಕು. ಅವ್ರ ತಂದೆ ತಾಯಿ ಅವನಿಗೆ ಮದುವೆ ಮಾಡ್ತಾರೆ ಅಂತ ಗೊತ್ತಾಗ್ಬಿಟ್ಟು ನಾನು ಅದಕ್ಕೆ ಸೂಸೈಡ್ ಮಾಡಿಕೊಂಡೆ. ನನಗೆ ಅವನೇ ಬೇಕು, ನನಗೆ ನ್ಯಾಯ ಬೇಕು, ನಾನು ಅವನ ಹತ್ರನೇ ಇರಬೇಕು, ನಾನು ಅವನು ಅವನೇ ಬೇಕು, ನನಗೆ ನ್ಯಾಯ ಮಾಡಿ ದಯವಿಟ್ಟು. ನನಗೆ ಅವನೇ ಬೇಕು, ಇಲ್ಲಾಂದರೆ ನಾನು ಸತ್ತೋಗ್ತೀನಿ. ನಾನು ಸಿನ್ಸಿಯರಾಗಿ ಲವ್ ಮಾಡಿದ್ದೀನಿ, ಅವ್ನು ಬಿಟ್ಕೊಡೋಕ್ಕಾಗಲ್ಲ. ನನಗೆ ಅವನೇ ಬೇಕು, ಇಲ್ಲಾಂದರೆ ನಾನು ಸತ್ತೋಗ್ತೀನಿ. ನನಗೆ ನ್ಯಾಯ ಕೊಡಿ.